ಅಂಗಡಿಯವ್ರ ಜೊತೆ ಗೆದ್ದಿದ್ದಾಗ ವಿದ್ಯುತ್ ಗುತ್ತಿಗೆದಾರರ ದಿನ ಅಂತ ಆಚರಣೆ ಮಾಡಬೇಕು ಅನ್ನೋದು ನಂದೊಂದು ಕಾನ್ಸೆಪ್ಟ್ ಐತೆ. ಯಾಕಂದ್ರೆ ಬೇರೆ ಬೇರೆ ಎಲ್ಲರೂ ಈಗ ಏನೇನೋ ಕೆಲಸ ಕಾರ್ಯಕ್ರಮ ಮಾಡಿದಾಗ ಅವ್ರದ್ದೇ ಆದ ದಿನಾಚರಣೆ, ಮಹಿಳಾ ದಿನಾಚರಣೆ, ಹಲವಾರು ವಿದ್ಯುತ್ ರೈತರು ದಿನಾಚರಣೆ ಅಂತಿದೆ. ನಾವ್ಯಾಕೆ ಕರ್ನಾಟಕದಲ್ಲಿ ವಿದ್ಯುತ್ ಗುತ್ತಿಗೆದಾರರ ದಿನ ಅಂತ ಆಚರಣೆ ಮಾಡಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್ ಐತೆ. ನನ್ನ ಪ್ಲಾನ್ ಪ್ರಕಾರ ನಮ್ಮ ವಿಶ್ವೇಶ್ವರಯ್ಯವ್ರ ಹುಟ್ಟಿದ ದಿನನೇ ಅವ್ರದ್ದು ಸೆಪ್ಟೆಂಬರ್ ಫಿಫ್ಟೀನ್ ಅವ್ರ ಬರ್ತ್ಡೇ, ಅವತ್ತೇ ನಾವು ವಿದ್ಯುತ್ ಗುತ್ತಿಗೆದಾರ ದಿನ ಅಂತ ನಾವು ಸೆಲೆಬ್ರೇಟ್ ಮಾಡಿ ಹಬ್ಬದ ಹಬ್ಬದ ಥರ ಆಚರಣೆ ಮಾಡಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್ ಐತೆ. ಅದನ್ನು ಮುಂದಿನ ದಿನದಲ್ಲಿ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಚರ್ಚೆ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನೋದು ನನ್ನ ಅನ್ಸೋದು.
ಜಾಸ್ತಿ ಕೆಲಸ ಮಾಡೋ ಥರ ಹಸಿರು ಮಾಡ್ಬೇಕು ಕೇಳ್ಕೊಳ್ತೀನಿ. ಧನ್ಯವಾದಗಳು ಸರ್. ಹಾಗೆ ದೂರದಿಂದ ನಮ್ಮ ಮಹೇಶ್ ಅವರು ಬಂದಿದ್ದಾರೆ. ಹೊರ ಜಿಲ್ಲೆಯಲ್ಲಿ ನಮ್ಮ ಆರ್ ಆರ್ ತಂಡಕ್ಕೆ ಬೆಂಬಲ ಯಾವ ರೀತಿ ಇದೆ ಅಂತ ಒಂದೆರಡು ಮಾತು.
ನಮ್ಮ ಸಂಘದಲ್ಲಿ ಯಾರೂ ಕಳ್ರಿಲ್ಲ, ಕಾಕ್ರಿಲ್ಲ, ತಿನ್ನೋರು ಇಲ್ಲ, ಏನೂ ಮಾಡೋರಿಲ್ಲ. ನನ್ನ ಜೋಡಿ ಎಬ್ಸಿದವರು ಅಂಬರೀಶ್ ಅವರು ಇದ್ದಾರೆ, ನಮ್ಮ ಬ್ರದರ್ಸ್ ಇನ್ನೂ ಸಾಕಷ್ಟು ಜನ ಇದ್ದಾರೆ, ಅದನ್ನೇನು ಹೇಳೋದು ಬೇಡ. ನಮ್ಮ ಅಧ್ಯಕ್ಷನೂ ಬಿಡೋದಿಲ್ಲ, ನಾವು ಬಾಬುನೂ ಬಿಡೋದಿಲ್ಲ. ಒಂದು ಏನಾದರೂ ವೇರಿಯೇಷನ್ ಕಾಣ್ತಂದ್ರೆ ಟೇಬಲ್ ಬಡದು ಮಾತಾಡುವ ಹಕ್ಕು ನಮ್ಗೆ ಕೊಟ್ಟಾರ, ನಾವು ಮಾತಾಡೇ ಮಾತಾಡ್ತೀವಿ ಅವ್ರು. ನಮ್ಮಲ್ಲಿ ಹರೀಶ್ ಪಾಟೀಲ್ರು ನಾವು ಎಲ್ಲರೂ ಸೇರಿ ಒಂದು ಎಂಟರ್ಟೈನ್ ಮಾಡಿದ್ವಿ ಕ್ರಿಕೆಟ್ಗೆ. ಕಪ್ಪು ಬಂದು ದನ್ ಬಂದ ತಕ್ಷಣ ನೋಡಿದ ತಕ್ಷಣ ಖುಷಿ ಆಯ್ತು. ನಮ್ಮ ಸ್ವಂತ ಖರ್ಚಲ್ಲಿ ಹರೀಶ್ ಪಾಟೀಲ್ ಖರ್ಚು ಮಾಡಿಬಿಟ್ಟು ಎಂಟರ್ಟೈನ್ಮೆಂಟ್ಗೆ ನೈಟ್ ಏನೋ ಒಂದು ಫಂಕ್ಷನ್ ಮಾಡಿದ್ವಿ. ಅದಕ್ಕೆ ಇವ್ರು ಹೇಳ್ತಾರೆ, ಏ ಯಾರನ್ನೋ ಕರೆಸಿಬಿಟ್ಟು ಏನೇನೋ ಮಾಡ್ತಾವ್ರೆ ಅಂತ. ಸರ್, ಏನೇನೋ ಮಾಡ್ತಾ ಇಲ್ಲ, ಬಂದಂಥ ದನದಿರುವಂಥ ನಮ್ಮ ಸದಸ್ಯರಿಗೆ ಎಂಟರ್ಟೈನ್ಮೆಂಟ್ ಕೊಟ್ಟಿವಿ ಅಷ್ಟೇ. ಅದು ಬಿಟ್ಟರೆ ನಾವು ಏನೇನೂ ಮಾಡಿಲ್ಲ. ಲೈವ್ ಇದೆ, ಯಾರಾದರೂ ಫೋಟೋ ತಗೊಂಡು ಬೇಕಾದ್ರೂ ನೋಡ್ಕೋಬೋದಿತ್ತು, ಹೌದಾ? ಕೆಟ್ಟ ಕೆಲಸಗಳನ್ನು ಇಲ್ಲಿವರೆಗೂ ನಮ್ಮ ಅಧ್ಯಕ್ಷ ಮಾಡೋಕ್ಕೂ ಬಿಟ್ಟಿಲ್ಲ, ನಾವು ಮಾಡೋದೂ ಇಲ್ಲ.
ಯಾಕಂದ್ರೆ ಇದೇ ಉಪಸಮಿತಿಯಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳ ನಮ್ಮ ಕೇಂದ್ರ ಸಮಿತಿಯ ವಿವಿಧ ಚೇರ್ಮನ್ಗಳಾಗಿ, ಅಂದ್ರೆ ನಮ್ಮ ಇಲ್ಲೇ ಇದ್ದಂಥ ವಾಸುದೇವರಾಗಿರ್ಬೋದು, ವಿರೂಪಾಕ್ಷ ಅವರು ಇರ್ಬೋದು, ಅವ್ರನ್ನೆಲ್ಲ ನಮ್ಮ ಕ್ರೀಡಾ ಸಮಿತಿ ವೈಸ್ ಚೇರ್ಮನ್ಗಳಾಗಿ ಅವ್ರನ್ನ ಜೊತೆಯಲ್ಲಿ ಕರ್ಕೊಂಡು ರಾಜ್ಯ ಮಟ್ಟದಲ್ಲಿ ಇದೇ ಬೆಳಗಾವಿಗೆ, ಇದೇ ಮೈಸೂರು ಜೊತೆಯಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಸಂಘಟಕರನ್ನಾಗಿ ಇವತ್ತು ಮಾಡಿದ್ವಿ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಇನ್ನು ಮುಂದುವರೆದು ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಏನಿತ್ತು, ಒಂದು ತಾಂತ್ರಿಕ ದಿನಚರಿ ಸಮಿತಿ ಚೇರ್ಮನ್ ಆಗಿ ರಾಜ್ಯ ಯುವಜನರ ಸಬಲೀಕರಣ, ಕ್ರೀಡೆ ಮತ್ತು ಮಾಹಿತಿ ತಂತ್ರಜ್ಞಾನ ಎಲ್ಲ ಒಂದು ಎರಡು ಮೂರು ಸಮಿತಿ ಚೇರ್ಮನ್ ಆಗಿ ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ, ನಾನು ಈ ಭಾಗದಿಂದ ಆಯ್ಕೆಯಾಗಿ ಹೋಗಿದ್ದಕ್ಕೆ ಇವತ್ತು ನನಗೆ ಹೆಮ್ಮೆ ಅನ್ಸುತ್ತೆ. ಇವತ್ತು ಹೆಮ್ಮೆಯಿಂದ ಮಾತಾಡ್ಲಿಕ್ಕೆ ಒಂದು ಧೈರ್ಯ ಬರುತ್ತೆ. ಯಾಕೆ ಅಂತಂದ್ರೆ ನನಗೆ ಎಷ್ಟೋ ಕಡೆ ಹೆಮ್ಮೆ ಆಗತ್ತೆ. ಈ ಇಂಜಿನಿಯರ್ಸು ಡೈರಿನ ಇಟ್ಕೊಂಡು ಓಡಾಡ್ತಾ ಇರೋದ್ರ ಜೊತೆಗೆ ಇವತ್ತು ನಮ್ಮೂರು ಸಾಕಷ್ಟು ಜನ ನಾನು ನೋಡಿದ್ದೀನಿ, ಬಂದಿದ್ದೀನಿ ಅಂತ. ಯಾಕಂದ್ರೆ ಒಂದು ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಬ್ಯೂಟಿಫುಲ್ ಇನ್ಫಾರ್ಮೇಶನ್ ಇರ್ತಕ್ಕಂಥ ಡೈರಿನ, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಡೈರಿನ ವಿತ್ ಇನ್ ಸ್ಪ್ಯಾನ್ ಆಫ್ ಟೈಮಲ್ಲಿ ಕೊಟ್ಟಿದ್ದಕ್ಕೆ ಇವತ್ತು ನಮಗೆ ಇವತ್ತು ಹೆಮ್ಮೆ ಅನ್ನಿಸ್ತಾ ಇದೆ.
ಇಂಜಿನಿಯರ್ಸೇ ಕೇಳ್ತಾರೆ ನಮ್ಮ ಹತ್ರ, ನಿಮ್ಮ ಡೈರಿ ಇದ್ರೆ ಕೊಡ್ರಿ ಕೊಡ್ರಿ ಅಂತ.
ಅದು ತುಂಬಾ ಜಗಳಗಳೇ ಆಗ್ಬಿಟ್ಟಿದೆ. ಯಾಕಂದ್ರೆ ನಮ್ಮ ಸದಸ್ಯರು ಇಲ್ಲೇ ಇಲ್ಲೇ ಅರವತ್ತು ಜನ ಇದ್ದಾರೆ, ಮೂವತ್ತು ಡೈರಿ, ಅರವತ್ತು ಜನ.
ಅದಕ್ಕೆ ಕ್ರೆಡಿಟ್ ಸರ್ ಅವನಿಗೆ ಅವನಿಗೆ ಸಲ್ಬೇಕ್ರಿ.
ಸದಸ್ಯರು ಇದಾರಂದ್ರೆ ಮೂವತ್ತು ಡೈರಿ ಕೊಟ್ರೆ ಅಲ್ಲಿ ಹತ್ತು ಡೈರಿ ಹೋಗ್ತಾ ತಿನ್ನ ಇಪ್ಪತ್ತು ಡೈರಿ ಹಂಗೆ ಇರೋದು, ಕೆಜಿ ಲೆಕ್ಕನೋ ಏನೋ ಮಾಡಿ ಕೊಟ್ಬಿಡೋರು.
ಅದು ಕ್ರೆಡಿಟ್ ಅವನಿಗೆ ಹೋಗ್ಬೇಕು.
ಇವತ್ತಿನ ಪರಿಸ್ಥಿತಿ ಹಂಗಿಲ್ಲ. ನನಗಂತೂ ಸಾಕಾಗ್ಬಿಟ್ಟಿತ್ತು. ಯಾಕಂದ್ರೆ ಅರವತ್ತಿದ್ರೆ ನನಗೆ ಎಂಬತ್ತು ಕೊಡು ಅಂತಾರೆ, ನೂರು ಕೊಡು ಅಂತಾರೆ, ಡೈರಿಗೆ ಎಕ್ಸ್ಟ್ರಾ ಕೊಡು ಅಂತಾರೆ. ನಾವೆಲ್ಲಿಂದ ತಂದು ಕೊಡೋಣ? ನಾವೇನೋ ಒಂದು ಐನೂರ ಸಾವಿರ ಎಕ್ಸ್ಟ್ರಾ ಮಾಡ್ಸಿರ್ತೀವಿ. ಗೋವಿಂದಪ್ಪ ಅವರು ರಿಟೈರ್ಡ್ ಆಗಿದ್ದಾರೆ. ಅವ್ರು ಹಿಂಸೆ ಮಾಡಿ ಇಪ್ಪತ್ತು ಡೈರಿ ಇಸ್ಕೊಂಡ್ರು ನಮ್ಮ ಬಿ ಆರ್ ಎಸ್ ಏಯ್ ನಮ್ಮ ವಾಕಿಂಗ್ ಫ್ರೆಂಡ್ಸ್ ಎಲ್ಲ ಇದಾರೆ, ನಿಮ್ ಡೈರಿ ನೋಡ್ಬಿಟ್ಟು ನನ್ನ ಹತ್ರನೇ ಇದೆ ಡೈರಿ, ಬಟ್ ನನಗೆ ಬೇಕು ಕಣ, ನಮ್ಮ ಸ್ನೇಹಿತರು ಕೊಡ್ಬೇಕು, ಜಗಳ ಮಾಡಿ ಇಪ್ಪತ್ತು ಡೈರಿ ಇಸ್ಕೊಂಡೋದ್ರು. ಅಂದ್ರೆ ಇವತ್ತು ತಿಳ್ಕೊಳ್ಳಿ ನಮ್ಮ ಆ ಸಂಘದ ಡೈರಿ ಗುಣಮಟ್ಟ ಯಾವ ಮಟ್ಟಕ್ಕೆ ಹೋಗಿದೆ ಅಂತ.
ಸೂರ್ಯಕುಮಾರ್ ತೊಳಿ.
R R ತಂಡಕ್ಕೆ, R R ತಂಡಕ್ಕೆ, R R ತಂಡಕ್ಕೆ, K S L E ಸಿಗೆ, ವಿದ್ಯಾರಣ್ಯಪುರ ಉಪಸಮಿತಿಗೆ.